ಭಗವದ್ಗೀತೆ ಪ್ರಕಾರ ಯಾವುದೇ ಒಂದು ಪರ್ಸನ್ ಸಕ್ಸಸ್ ಆಗಬೇಕು ಅಂದ್ರೆ ಐದು ಅಂಶಗಳು ಬೇಕು. Someone should be the right candidate. They should come with the right tool. ಯಾವುದೇ ಒಂದು ಕಷ್ಟಕ್ಕೆ ಸ್ಪಂದಿಸೋ ಮನಸ್ಸು, ಹಾರ್ಡ್ ವರ್ಕಿಂಗ್ ನೇಚರ್ ಇರಬೇಕು ಅಂತ. They should be at the right time. ಕಣ್ಣಿಗೆ ಕಾಣದೇ ಇರೋ ಅಂತ ಫೋರ್ಸು ಯಾವಾಗ ಪುಷ್ ಮಾಡುತ್ತಲ್ಲ, ಅವಾಗಲೇ ಒಬ್ಬ ಅಬ್ದುಲ್ ಕಲಾಂ ಆಗಕ್ಕೆ ಸಾಧ್ಯ. ಯಾಕಂದ್ರೆ ಅವ್ರು ರಾಷ್ಟ್ರಪತಿ ಆದ್ಮೇಲೆ ಅವ್ರು ಎಂತ ಸೈಂಟಿಸ್ಟ್ ಅಂತ ಗೊತ್ತಾಗಿದ್ದು. ಒಬ್ಬ ರೈಟ್ ಮನುಷ್ಯ ರೈಟ್ ಟೈಮಲ್ಲಿ ರೈಟ್ ಟೂಲ್ಸ್ ಇಟ್ಕೊಂಡು ಹಾರ್ಡ್ ವರ್ಕ್ ಹಾಕಿ ಬಂದಿರೋ ಅಂತ ಒಬ್ರು ಅಂದ್ರೆ ವಿನಯ್ ಕುಮಾರ್ ಸರ್. ಸೊ ಇದಿಷ್ಟು ಸೇರಿದ್ರೆ ಖಂಡಿತ ವಿನ್ ಆಗ್ತಾರೆ. ಮಾತು ಮೇಲೆ ನಿಲ್ತಾರೆ. ಅವ್ರು ಏನಾದ್ರು ಇದ್ ಮಾಡ್ತೀನಿ ಅಂದ್ರೆ ಖಂಡಿತ ಮಾಡ್ತಾರೆ. ಇಂಡಿಪೆಂಡೆಂಟ್ ಆಗಿ ವಿನಯ್ ಸರ್ನ ಗೆಲ್ಸಿ ಇದೊಂದು ಹಿಸ್ಟ್ರಿನ ಕ್ರಿಯೇಟ್ ಮಾಡ್ಬೇಕು ಅಂತ ಎಲ್ರಲ್ಲೂ ಕೇಳ್ಕೊಂತೀನಿ.